ಸರ್ ಇದು ಒಂಬಾಳೆ ಸರ್. ಇದು ಕಾಯಿ ಕಳಚ್ಕೊಂಡು ಬಿದ್ದಿರ್ತಕ್ಕಂಥ ಒಂಬಾಳೆ. ಇದನ್ನು ನೀವು ರೋಟ್ರಿಗೆ ಹೋಗಲ್ಲ, ಏನು ಮಾಡಿದ್ರೆ ಕೊಳೆಯಲ್ಲ ಸರ್ ಬೇಗ. ಆ ರೀತಿ ಮಿಷಿನಕ್ಕೆ ಹಾಕ್ರಿ, ಇದು ಪುಡಿ ಪುಡಿಯಾಗಿ ನನಗೆ ಗೊಬ್ಬರ ಆಗುತ್ತೆ. ಇಂಥ ಹತ್ತು ಒಂಬಾಳೆ ಗಿಡದ ಬಡ್ಡಿಗೆ ಹಾಕಿದ್ರೆ ಗೊಬ್ಬರ ಆಗುತ್ತೆ. ಹತ್ತು ಗಿಡಕ್ಕೆ ಗಿಡ ತುಂಬಿ ಹೋಗುತ್ತೆ.
ಓಕೆ
ಐದು ನಾಲ್ಕು ಗರಿ ಹಾಕಿದ್ರೆ ಗಿಡ ಸುತ್ತ ಗೊಬ್ಬರ ಆಗುತ್ತೆ ಸರ್ ಇದು.
ಹಾಂ ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಡಿ, ಹಾಗೆ ತಮ್ಮ ಒಂದು ತೋಟಗಳಲ್ಲಿ ಏನು ಕಸ ಅಂತ ಅಂತಿದ್ವೋ ಅದನ್ನೆಲ್ಲ ನೀವು ರಸ ಮಾಡ್ಕೊಂಡಂದರೆ ಒಂದು ಫಲವತ್ತಾದ ಗೊಬ್ಬರವನ್ನು ಯಾವ ಥರ ಮಾಡ್ಕೊಂಡ್ರಿ, ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಮ್ಮ ರೈತರಿಗೆ ತಿಳಿಸ್ಕೊಡಿ ಸರ್.
ಸರ್ ನನ್ನ ಹೆಸರು ಜಗದೀಶ್ ಮೂರ್ತಿ ಅಂತ, ಹುಲಿಕೆರೆ, ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ ಸರ್. ನಮ್ಮ ತೋಟದಾಗ ಏನೇ ಬೀಳ ಸರ್, ಗರಿ, ಮೊಟ್ಟೆ, ಬುಲ್ಡೆ ಏನಾನ ಬೀಳ ಸರ್, ತೆಂಗಿನ ಮರ ಅಡಿಕೆ ಗಿಡದಾಗ ಏನಾನ ಬೀಳ ಸರ್, ಅದನ್ನೆಲ್ಲ ತೆಗೆದುಕೊಂಡು ಆ ಮಿಷಿನ್ಗೆ ಹಾಕ್ಬಿಟ್ರೆ ನಾವು ನಮಗೆ ನಮ್ಮ ನಮ್ಮ ನಮ್ಮಲ್ಲೇ ಗೊಬ್ಬರ ಐತೆ ಸರ್.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ.
ಸಂಪನ್ಮೂಲ ನಮ್ಮ ತೋಟದಾಗ ಐತೆ ಸರ್. ಆ ಸಂಪನ್ಮೂಲ ಹುಡ್ಕೋದು ಬೇಡ. ಹುಡುಕ್ಬೇಕಂದ್ರೆ ಏನು ಮಾಡೋಕ್ಕಿಂತ ಮಿಷಿನ್ ಮಾಡ್ಕೊಂಡ್ರೆ ನಾವು ನಮ್ಮ ತೋಟದಲ್ಲೇ ಗೊಬ್ಬರ ತನ್ನಷ್ಟಕ್ಕೆ ತಂದು ನಮ್ಮಲ್ಲೇ ಇದೆ ಸರ್ ಗೊಬ್ಬರ. ಈಗ ಉದಾಹರಣೆ ನೋಡಿ ನಿಮ್ಗೆ ಹೇಳಿ, ಈಗ ನಾನು ಸುಮಾರು ಒಂದು ಐ ಮೂರು ಲಕ್ಷ ರೂಪಾಯಿ ಗೊಬ್ಬರ ಮಾಡ್ಕೊಂಡಿನಿ. ಈಗ ಎಲ್ಲ ಮಾಡ್ಬೋದು ಸರ್.
ಹಾಂ ಸರ್.
ಗಿಡ ಬಳ್ಳಿ ಎಲ್ಲ ಹೊಡೆದು ಹಾಕ್ಬಿಡೋದು, ಮಿಷಿನಾಗ ಹಾಕ್ಬಿಟ್ರೆ ಗೊಬ್ಬರ ಆಗ್ಬಿಡುತ್ತೆ. ಇನ್ನು ಹೊಂಗೆ ಸೊಪ್ಪು ಬೇಕು ಸರ್, ಹೊಂಗೆ ಸೊಪ್ಪು ಹಾಕ್ಬಿಟ್ರಂತೂ ಭಾಳ ಚೆನ್ನಾಗಿ ಸರ್. ನಮ್ಮಲ್ಲಿಲ್ಲ, ಅದಕ್ಕೆ ನಾನು ಮಾಡೋಕ್ಕಾಗಲ್ಲ.
ಓಕೆ ಸರ್, ಇದಕ್ಕಿಂತ ಮುಂಚೆ ನೀವು ನಿಮ್ಮ ಒಂದು ತೋಟಗಳಿಗೆ ವರ್ಷಕ್ಕೆ ಗೊಬ್ಬರಕ್ಕಂತಲೇ ಎಷ್ಟು ಖರ್ಚು ಮಾಡ್ತಾಯಿದ್ದೀರಿ?
ಹ್ಞೂ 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 ಸರ್. ಎರಡು ಲಕ್ಷ ರೂಪಾಯಿ ಖರ್ಚು ಮಾಡ್ತೀನಿ ಸರ್, ಎರಡು ಲಕ್ಷ ರೂಪಾಯಿ.
ಎರಡು ಲಕ್ಷ ಖರ್ಚು. ಈಗ ಸರ್?
ಈಗ ಏನು ಮಾಡಿ ಸರ್, ತಗೊಂಡಲ್ಲ ಈ ಸರ್, ತಗೊಳ್ಳಲ್ಲ.
ಹಾಂ
ನಿಮಗೆ ಬೇಕಂದ್ರೆ ಎರಡು ಲಕ್ಷ ರೂಪಾಯಿ ಗೊಬ್ಬರ ನಿಮ್ಮ ಮುಂದೆ ಐತಿ ಇಲ್ಲಿ ಉಳಿದೋದು ಇಲ್ಲ ಐತೆ ನೋಡ್ರಿ.
ಹಾಂ ಸರ್.
ಇದ್ರಾಗ ಲೇಯರ್ ಕೋಳಿ ಗೊಬ್ಬರ ಐತೆ ಸರ್, ಕುರಿ ಗೊಬ್ಬರ ಐತೆ, ದನದ ಗೊಬ್ಬರ ಐತೆ ನೋಡ್ರಿ ಸರ್.
ಹಾಂ ಸರ್.
ಇದು ನಿಮ್ಮ ಎದುರಿಗಿದೆ ಉಳಿದಿದೆ.
ಹಾಂ
ಈ ವರ್ಷ ನಾನು ಹಾಕಲ್ಲ ಬಂಡವಾಳ, ನಾನು ಯಾಕೆ ಹಾಕ್ಲಿ? ಎರಡು ಲಕ್ಷ ರೂಪಾಯಿ ನನಗೆ ಉಳಿತಲ್ಲ, ನನ್ನ ಮಿಷಿನ್ ಬಂದಂಗೆ ಸರ್.
ಓಕೆ ಸರ್. ಇದೆಲ್ಲ?
ಇದು ಕೊಕೊನಟ್ ಫೀಡ್ ಇದು.
ಹಾಂ ಸರ್.
ಇದು ಸಿಪ್ಪೆ ಐತಲ್ಲ ಸರ್, ಸಿಪ್ಪೆ ಸುಲ್ದಿವಲ್ಲ, ಸಿಪ್ಪೆ ನೋಡ್ರಿ ಇದು, ಇದೆಲ್ಲ ಸಿಪ್ಪೆ ಸರ್ ಇದು.
ಹಾಂ ತಂಗಿ. ಹಾಂ ಸರ್. ಹಾಂ
ಇದನ್ನೇನಾದ್ರೂ ನಾವು ಇದೆಲ್ಲ ಗೊಬ್ಬರಕ್ಕೆ ಬಳಸ್ಕೊಂಡಿನಿ ಸರ್ ನಾನು. ಈಗ ಇರೋದೆಲ್ಲ ಅದ್ರಾಗ ಇರೋದೆಲ್ಲ ಇದೆ ಸರ್.
ಹಾಂ ಹಾಂ
ಇದನ್ನೆಲ್ಲ ಗೊಬ್ಬರಕ್ಕೆ ಬಳಸ್ಕೊಂತ ಇದೀನಿ ನಾವು, ಗೊಬ್ಬರಕ್ಕಾಗಿ ಬಳಸ್ತಾ ಇದೀನಿ ಸರ್. ಈ ಮುಂದಿನ ವಾರದಾಗ ಇದನ್ನೆಲ್ಲ ಹಾಕಿ ಅದಕ್ಕೆ ಎರೆಹುಳ ಬಿಡ್ತೀನಿ ಸರ್. ಅದಕ್ಕೆ ಅದಕ್ಕೆ ಈಗ ಸಗಣಿ ಗೊಬ್ಬರ ಇರಲಿ, ಅದಕ್ಕೊಂದು ಪೈಪ್ ನೀರು ಬಿಟ್ಟು ಸರ್, ಅದಕ್ಕೆ ಎರೆಹುಳ ಬಿಡ್ತೀನಿ ಸರ್.
ಹಾಂ ಹಾಂ
ಎರೆಹುಳು ತಕ್ಕಂತಂದ್ರೆ ಗೊಬ್ಬರ ಬಿಡಲ್ಲ.
ಸರ್, ಈಗ ನೀವೇ ಗೊಬ್ಬರ ತಯಾರು ಮಾಡ್ಕೋತಾ ಇದ್ದೀರಲ್ಲ, ಅದು ನಿಮಗೆ ತುಂಬ ದುಬಾರಿ ಅಥವಾ ತುಂಬ ಖರ್ಚು ಅಂತ ಅನಿಸಲ್ವಾ ಸರ್?
ಹ್ಞೂ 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 ಇಲ್ಲ, ನಮಗೆ ಭಾಳ ಸುಲಭ ಅಲ್ಲ. ಈಗ ಒಂದು ದಿನಕ್ಕೆ ಹದಿನೈದು ನೂರು ರೂಪಾಯಿ ಪೆಟ್ರೋಲ್ ಹಾಕಿದ್ರೆ ಎಂಟು ತಾಸು ನಡೀತದೆ ಟ್ಯಾಕ್ಟ್ರಿ.
ಹಾಂ ಸರ್.
ಕೂಲಿಯರ್ ನಾಲ್ಕು ಜನ ಎರಡು ಸಾವಿರ ಈಜಲ್ಲ ಸರ್. ಎಲ್ಲ ನಾವು ಇದನ್ನೆಲ್ಲ ಮಾಡಿಸ ಸರ್, ಜೆ ಸಿ ಬಿ ಎಲ್ಲ ಐವತ್ತು ಸಾವಿರ ಖರ್ಚಾಗತ್ತೆ.
ಹಾಂ ಸರ್.
ಯಾಕೆ ಐವತ್ತು ಸಾವಿರ ರೂಪಾಯಿ ನನಗೆ ಗೊಬ್ಬರ ಹೊಂಟಿದೆಯಲ್ಲ, ಹೊಂಟತ ಎರಡು ಲಕ್ಷ ರೂಪಾಯಿ ಗೊಬ್ಬರ ಹೊಂಟತ.
ಹಾಂ ಹಾಂ
ಎಲ್ಲ ಸೇರಿ J C B, tractor, driver ಎಲ್ಲ ಸೇರಿ ಐವತ್ತು ಸಾವಿರ ಖರ್ಚು ಮಾಡಿದ್ದೀನಿ. ಐವತ್ತು ಸಾವಿರ ರೂಪಾಯಿ ಸಂಪನ್ಮೂಲ, ಎರಡು ಲಕ್ಷ ರೂಪಾಯಿ ಸಂಪನ್ಮೂಲ ಹೊಂಟತ ಅಲ್ಲಿ.
Okay sir.
ಭಾಳ ಅನುಕೂಲ ಆಗಿದೆ ಸರ್ ನನಗೆ. ಸರ್ ಇದು ಇಲ್ಲಿ ನೋಡಿ ಸರ್, ಇದು ನಾನು ಮಿಷಿನ್ ಹೊಡೆದಿರ್ತಕ್ಕಂಥ ಇದು ಸರ್, ಇದು ಸಿಪ್ಪೆ ಸರ್. ಇದು ಇದನ್ನೆಲ್ಲ ಇದಕ್ಕೆ ಹಾಕಿ ಗರಿದೆಲ್ಲ ಹಾಕಿ ಮಲ್ಚ್ ಮಾಡಿ ನೋಡಿ ಸರ್, ಎಲ್ಲ ಮಲ್ಚ್ ಮಾಡಿ ಇದಕ್ಕೆ ನೀರು ಬಿಡ್ತೀನಿ ಸರ್.
ಹಾಂ ಹಾಂ
ಹಾಂ, ಸೋಡಾಮನ್ ಹಾಕಿ ಎರೆಹುಳ ಬಿಡ್ತೀನಿ ಸರ್. ಈಗ ಈಗ ಎರೆಹುಳ ಬಿಟ್ಟು ಗೊಬ್ಬರ ರೆಡಿ ಮಾಡ್ಕೊಂಡ್ ಸರ್. ಇದು ಮುಂದೆ ವರ್ಷ ನನಗೆ ಬೇಕಲ್ಲ ನೋಡಿರಿ, ನಮ್ಮ ತೋಟದಾಗಳೆಲ್ಲ ಹತ್ತು ವರ್ಷ ಆಗುತ್ತೆ ಇದು ಗೊಬ್ಬರ, ಹದಿನೆಂಟು ಎಕರೆ ತೋಟಕ್ಕೆ.
ಹಾಂ
ಇದು ಈ ಸರ್ ಇದು ಒಟ್ಟು ಹದಿನೈದು ಹದಿನೆಂಟು ಎಕರೆ ಪ್ಲಾಟ್ ಸರ್.
ಸರ್, ಇದು ಟೋಟಲ್ ಎಷ್ಟು? ಹನ್ನೆರಡು ಎಕರೆ ಇದೆಯಾ ಸರ್? ಹಾಂ
ತೆಂಗಿನ ತೋಟ ಆರೂವರೆ ಎಕರೆ, ಇದು ಆರು ಎಕರೆ ಸರ್.
ಹಾಂ ಓಕೆ ಸರ್. ಸೊ ಇಷ್ಟು ಎಕರೆಗೆ ರೆಡಿ ಮಾಡ್ಕೋತಾ ಇದ್ದೀರಾ?
ರೆಡಿ ಮಾಡ್ಕೊಳ್ತೀವಿ ಸರ್.
ಓಕೆ. ಅಲ್ಲಿ ಹಾಂ
ಇದಾಗಿ ಉಳಿತು ಸರ್. ಬರ್ರಿ ಸರ್. ಸರ್ ಇದು ತೆಂಗಿನ ಗರಿ ನೋಡಿ ಸರ್, ಇದು ಇದು ತೆಂಗಿನ ಗರಿ ಸರ್. ಇದು ಇದನ್ನ ಪುಡಿ ಮಾಡಿ ಬಡ್ಡಿ ಹಾಕಿ ನೋಡಿ ಸರ್, ನೀರು ಹೆಂಗೆ ಸೇರೆ ಹಿಡೋದು ನೋಡಿ ಸರ್. ಇಲ್ಲಿ ಒಂದೇ ದಿನ ಬಿಟ್ಟು ಆರಲ್ಲ ಸರ್ ಬೇಗ ಇದು ಮರಕ್ಕೆ ಗೊಬ್ಬರನ ಆಗುತ್ತೆ.
ಹಾಂ ಹಾಂ
ಇದಕ್ಕೆ ನಾ ಎರೆಹುಳ ಉತ್ಪತ್ತಿ ಆಗುತ್ತೆ ಸರ್. ನೆಕ್ಸ್ಟ್ ಇದು ಅದೇ ಅದೇ ಹೋಗುತ್ತೆ ಸರ್.
ಹಾಂ ಸರ್.
ಇದು ಗರಿ ಇದರಿಂದ ಹೊಡೆದಿರ್ತಕ್ಕಂಥ ತ್ಯಾಜ್ಯ ಸರ್. ಇದು ಇದೇ ಮಿಷಿನಿಂದ ಮಾಡಿರೋ ಸರ್.
ಈ ಮಷೀನಿಂದ ಮಾಡಿರೋದು? Okay sir.
ಒಂದು ನಿಮಿಷ ತಾಡ್ರಿ ಸರ್, ನಾನು ಇಲ್ಲಿ ನಿಮ್ಗೆ ತೋರಿಸ್ಬಿಡ್ತೀನಿ ಹೆಂಗೆ ಪುಡಿ ಆಗುತ್ತಂತ.
ಹಾಂ
ಇಲ್ಲ ಸರ್, ಇದು ತೆಂಗಿನ ತ್ಯಾಜ್ಯ ಸರ್. ಇದು ತೆಂಗಿನ ಗರಿ, ಮೊಟ್ಟೆ ಇವೆಲ್ಲ ನೋಡಿ ಸರ್, ಇದೆ ನೋಡಿ ಸರ್, ಒಂಬಾಳೆದೆಲ್ಲ ತ್ಯಾಜ್ಯ ಇದು ಮಿಕ್ಸ್ ಆಗಿರೋ ಸರ್.
ಹಾಂ ಸರ್. ಎಲ್ಲ ಮಿಕ್ಸ್ ಆಗಿರೋದು, ಹಾಂ
ಇದು ಇದು ಒಳ್ಳೆ ಫರ್ಟಿಲಿಟಿ ಹಾಕ ಸರ್. ಇದು ಈ ಎಲ್ಲ ಗಿಡಕ್ಕೆಲ್ಲ ಹಾಕ್ಸಿದ್ವಿ ಸರ್ ಹಿಂಗೆ.
ಹಾಂ ಸರ್. ಹಾಂ
ಇದು ಒಂಬಾಳೆ, ಸೀರೆ, ತೆಂಗಿನ ಮರದ ಏನೇ ಉತ್ಪನ್ನ ಅದಾವ ಸರ್, ಅವಿಷ್ಟು ಗೊಬ್ಬರ ಆಗುತ್ತೆ ಸರ್ ಇಲ್ಲಿ ಮರಕ್ಕೆ.
ಹಾಂ ಹಾಂ ಹಾಂ
ಇಲ್ಲಿ ನೋಡಿ ಸರ್, ಹುಲ್ಲು ಹುಟ್ಟಲ್ಲ. ಇದು ಪ್ಲಸ್ ಪಾಯಿಂಟ್ ಏನಂದ್ರೆ ಸರ್, ಸುತ್ತ ಹುಲ್ಲು ಹುಟ್ಟಲ್ಲ.
ಹಾಂ
ಇದೇ ಫರ್ಟಿಲಿಟಿ ಹಾಕ ಸರ್ ಅದಕ್ಕೆ.
Okay sir.
ಇದಕ್ಕೇನೋ ಸ್ವಲ್ಪ ಎರೆಹುಳ ಬಂದ್ಬಿಟ್ರೆ ನಾವು ಗೊಬ್ಬರ ಹಾಕೋದೇ ಬೇಕಲ್ಲ ರೈತರು, ತನ್ನಷ್ಟು ತಾನೇ ಪ್ರೊಡಕ್ಟ್ ಮಾಡ್ಕೊಂತ ಹೋಗ್ತಾ ಇರ್ತದೆ
ಹಾಂ ಓಕೆ ಸರ್.
ಸರ್. ಇದು ಸಿಪ್ಪೆಯಿಂದ ಹೊಡೆದಿರ್ತಕ್ಕಂಥ, ನಾವು ಕಾಯಿ ಸುಲಿತೀವಲ್ಲ ಆ ಸಿಪ್ಪೆ ಹೊಡೆದ ಮಿಷಿನ್ ಹಾಕಿ ನೋಡಿ ಸರ್, ಇದು ಹಿಂಗೆ ನಾರು ಥರ ಬಂದಿದೆ.
ಹಾಂ ಹಾಂ
ಇದನ್ನ ನಾವು ಬಡ್ಡಿಗೆ ಹಾಕೋದ್ರಿಂದ ನೀರನ್ನು ಸೆರೆ ಹಿಡಿತದೆ ಸರ್.
ಹಾಂ
ನೀರು ಗಣನ ಬಿಡೋದು ನಡೀತದೆ ಸರ್.
ಹಾಂ
ಈಗ ದಿನ ಡ್ರಿಪ್ಪಿಗೆ ಮೂರು ದಿನ ಕೊಂಡು ಬಿಟ್ರು ಇದು ಹದಿನೈದು ದಿನ ಕೊಂಡು ಬಿಟ್ರು ಆ ಗಿಡ ನೀರು ಕೇಳಲ್ಲ ಸರ್, ಅಷ್ಟು ತನುವನ್ನು ಹಿಡಿತದೆ ಸರ್.
ಹಾಂ ಹಾಂ
ಇದನ್ನೆಲ್ಲ ಹಾಕಿನಿ ಸರ್. ಈಗ ಇದ್ರ ಮೇಲೆ ಮಣ್ಣು ಹಾಕಿ ಇದು ಕೆರೆ ಒಳಗೆ ಬಿಡೋಕೆ ಸಪ್ರೇಟ್ ಎರೆಹುಳ ಬಿಡೋಕ್ಕಾಗಿ ಬಿಟ್ಟಿನಿ ಸರ್.
ಹಾಂ
ಈಗ ಇದೊಂದು ಎರಡು ತಿಂಗಳಿಗೆ ಗೊಬ್ಬರ ಮಾಡ್ಕೊಂಬಿಡ್ತೀನಿ ಸರ್. ಇದು ಹ್ಞೂ ನೆಕ್ಸ್ಟ್ ಜುಲೈಗೆ ಹಾಕ್ಬಿಡ್ತೀನಿ ಇದನ್ನು ಸರ್.
ಓಕೆ.
ಇದು ಅಡಿಕೆ ಗಿಡ, ಅಡಿಕೆ ಕಾಯಿ ಬಿಡಿಸ್ಕೊಂಡ್ಮೇಲೆ ಗೊಂಚಲು ಇರ್ತಲ್ಲ ಸರ್, ಗೊಂಚಲು ನೋಡಿ ಸರ್ ಹೆಂಗಾಗೈತೆ ಇದು.
ಹಾಂ
ಅದೇ ಮಲ್ಚರ್ನಾಗ ಶೆಡ್ಡರ್ನಾಗ ಆಯ್ತು ಸರ್. ಇದು ಗೊಬ್ಬರ ಹಾಕ ಸರ್. ಇದು ಇಲ್ಲ ನೋಡಿ ಸರ್, ಹಿಂಗಾಗ್ಬಿಡುತ್ತೆ ಸರ್ ಹಿಂಗೆಲ್ಲ. ಇದನ್ನ ತಗೊಂಡೋಗಿ ಎಲ್ಲೋ ಕಟ್ಟೆ ಹಿಂದೆ ಹೊಡೆಯೋದು, ಬೆಂಕಿ ಇಡೋದು ಹಿಂಗೆ ಮಾಡ್ತಾ ಇದ್ವಿ ನೋಡ್ರಿ ಎಷ್ಟು ನಾನು ಗೊಬ್ಬರವನ್ನು ಮಾಡ್ಕೊಂಡಿದ್ದೆ ಅದ್ರಲ್ಲಿ ಸರ್.
ಹ್ಞೂ
ಇದು ನಮ್ಮ ಅಡಿಕೆ ಗಿಡದ ಬಿದ್ದಿರ್ತಕ್ಕಂಥ ಸೋಗೆ ಸರ್.
ಹಾಂ
ಈ ಥರ ಮೊಟ್ಟೆ ಇಲ್ಲಿ ನೋಡಿ ಸರ್, ಇದು ಮೊಟ್ಟೆ, ಇದು ಅಡಿಕೆ ಗಿಡದ ಮೊಟ್ಟೆ. ಇದನ್ನ ಹೊರಕ್ಕೆ ಹಾಕ್ಲೇಬೇಕು ಸರ್, ಇಲ್ಲಾಂದ್ರೆ ರೋಟ್ರು ಹಾಕಿದ್ರೆ ಸುತ್ತರ್ಕೊಳುತ್ತೆ, ಬೇಸಾಯ ಮಾಡೋಕ್ಕಾಗಲ್ಲ.
ಹಾಂ ಸರ್.
ಅದಕ್ಕಾಗಿ ನಾನೇ ಮಾಡೀನಿ ಸರ್. ನಿಲ್ಸಿ ನಿಲ್ಸಿ ಹೊಡೆದು ನೋಡ್ರಿ ಹೆಂಗೆ ಗೊಬ್ಬರ ಆಗೈತೆ ನೋಡಿ ಸರ್. ಇಲ್ಲಿ ನೋಡ್ರಿ, ತ್ಯಾವ ಹಂಗೆ ಕಾಣೋದು ಬರ್ರಿ ನೋಡಿ ಹೆಂಗೆ ಹಿಡಿತದೆ, ಸೆರಡಿತ್ತೆ, ಹುಲ್ಲು ಹುಟ್ಟಲ್ಲ, ಯಾವ ರೀತಿ ಹುಲ್ಲು ಹುಟ್ಟಲ್ಲ ಸರ್ ಇದರಲ್ಲಿ.
ಹಾಂ ಸರ್.
ಅದನ್ನೇ ನಾನು ಬಡ್ಡಿ ಹಾಕಿ ನೋಡಿ ಸರ್, ಇದು ಗೊಬ್ಬರ ಆಗುತ್ತಂತ ಸರ್. ಇದು ನುಗ್ಗೆ ಗಿಡ ಸರ್, ಚಿಗಲೇಬೇಕು, ಕಡಿಲೇಬೇಕು ಸರ್ ವರ್ಷಕೊಂಡು. ಕಡ್ದಂಥ ಕಟ್ಟಿಗೆನ ನಾನು ನೋಡಿ ಸರ್ ಗೊಬ್ಬರ ಮಾಡ್ಕೊಂಡಿದ್ದೀನಿ. ಕಡ್ದಿರ್ತಕ್ಕಂಥ ಕಟ್ಟಿಗೆ ಇಲ್ಲಿ ನೋಡ್ರಿ, ಇದೆಲ್ಲ ಕಡಿಯಿಂದ ಕಟ್ಟಿಗೆ ಸರ್ ಇದು.
ಹ್ಞೂ
ನೋಡಿ ಕಟ್ಟಿಗೆ ನೋಡ್ರಿ, ಗೊಬ್ಬರ ಆತ ಗೊಬ್ಬರ ಆಗಿದೆ ನೋಡಿ ಸರ್ ಇದು. ಸರ್ ನಿಮಗೆ ಒಂದು ಇಲ್ಲಿ ಒಂದು ತೋರಿಸ್ತೀನಿ ಸರ್, ನೀವು ಬನ್ನಿ ಸಂಪನ್ಮೂಲ ಹೆಂಗೆ ಮಾಡಿದ್ವಿ ಅಂತ.
ಹ್ಞೂ
ಹಿಂಗೆ ಬುಡು ಬುಡಕ್ಕೆ ಹೊಡಿತಾ ಇರ್ತೀವಿ ಸರ್ ನಾವು.
ಹಾಂ ಸರ್.
ನಾವೇನು ಇಲ್ಲೇ ಹೊಡಿಬೇಕಂತೇನಿಲ್ಲ, ಎಲ್ಲೆಲ್ಲಿ ಗರಿತೋ ಅಲ್ಲಿ ಹೊಡಿತಾ ಇರ್ತೀವಿ ಸರ್.
ಹಾಂ ಹಾಂ
ಇದು ಸುಮಾರು ಹತ್ತು ಹದಿನೈದು ವರ್ಷ ಮೊಟ್ಟೆನೆಲ್ಲ ಏರ್ಕೊಂಬಂದು ಇಲ್ಲಿ ಹಾಕಿದ್ವಿ ಸರ್ ನಾವು.
ಹಾಂ ಸರ್.
ಜಾಗ ಇಲ್ಲ ಅಂತ ಇಲ್ಲಿ ಹಾಕಿದ್ವಿ. ಇದನ್ನೇನು ಮಾಡೋಕ್ಕಾಗಲ್ಲ, ಅಲ್ಲಿಗೆ ಬೆಂಕಿ ಇಡ್ಬೇಕಂತ ನೋಡಿದ್ರೆ ಬೇಡ, ಒಂದು ಮಿಷಿನ್ ತಗೋಣ, ಮಿಷಿನ್ ತಂದು ಇದನ್ನ ಗೊಬ್ಬರ ಯಾಕೆ ಮಾಡ್ಕೋಬಾರ್ದು ಅಂತೇಳಿ ಯೋಚನೆ ಮಾಡಿ ತಂದೀನಿ ಸರ್. ತಂದು ನೋಡ್ರಿ ಎಲ್ಲ ಹೊಡೆದೀನಿ ಸರ್. ಇಲ್ಲಿ ನೋಡಿ, ಇಲ್ಲಿ ಐತೆ ಇಲ್ಲಿ ನೋಡಿ ಸರ್, ಎಲ್ಲ ಇದೆ ಸರ್. ಕೋಕೋನಟ್ ಎಲ್ಲ ಇದೆ ಎಲ್ಲ ಸರ್.
ಹಾಂ
ಇದೆಲ್ಲ ಮಾಡಿ ನೋಡಿ ಸರ್. ಮುಂದಕ್ಕೆ ಬರ್ರಿ ಸರ್ ನೀವು ಸರ್. ಇದು ಕೋಕೋನಟ್ದು ಎಲ್ಲ ಒಂಬಾಳೆ ಮೊಟ್ಟೆ ನೋಡಿ ಸರ್, ವೇಸ್ಟ್ ಅಂತ ನಾವು ಇಲ್ಲಿ ಬಿಸಾಕಿವಿ. ಇದು ನನಗೆ ಗೊಬ್ಬರ ಆಗುತ್ತೆ ಸರ್. ಇದು ಇನ್ನು ನೆಕ್ಸ್ಟ್ ಗೊಬ್ಬರ ಆಗುತ್ತೆ ಸರ್. ಇದನ್ನ ಆ ತಗ್ಗಿ ಹೊಡೆದು ಮಣ್ಣು ಹಾಕ್ಬಿಟ್ರೆ ನೆಕ್ಸ್ಟ್ ಗೊಬ್ಬರ ಆಗುತ್ತೆ ಸರ್ ಇದು.
ಹಾಂ ಸರ್.
ಹಾಂ, ಒಂದು ಒಂದೂವರೆ ಸಾವಿರ ಅಡಿಕೆ ಗಿಡಕ್ಕೆ ಫುಲ್ ಆಗುತ್ತೆ ಸರ್ ಒಂದು ವರ್ಷ ಇದು ಗೊಬ್ಬರ. ಇದು ಭಾಳ ವರ್ಷದ ಸಂಪನ್ಮೂಲ ಸರ್. ಇದನ್ನ ಯಾಕೆ ನಾನು ಗೊಬ್ಬರ ಮಾಡಬಾರ್ದು, ನಮ್ಗೆ ಏನಿದೆ ಹೆಂಗಾದ್ರೂ ಮಾಡಿ ಗೊಬ್ಬರ ಮಾಡೋಣ ಅಂತೇಳಿ ಈ ಪ್ಲಾನ್ ಮಾಡಿ ಆ ಶೆಡ್ಡರ್ ಮಿಷಿನ್ ತಗೊಂಬಂದೆ ಸರ್ ಕೇಳಿ. ಅದು ನನಗೆ ಭಾಳ ಅನುಕೂಲ ಆಗಿದೆ ಸರ್ ಇದು. ಸರ್ ಇದು ಒಂಬಾಳೆ ಸರ್. ಇದು ಕಾಯಿ ಕಳಚ್ಕೊಂಡು ಬಿದ್ದಿರ್ತಕ್ಕಂಥ ಒಂಬಾಳೆ. ಇದನ್ನು ನೀವು ರೋಟ್ರಿಗೆ ಹೋಗಲ್ಲ, ಏನು ಮಾಡಿದ್ರೆ ಕೊಳೆಯಲ್ಲ ಸರ್ ಬೇಗ. ಆ ರೀತಿ ಮಿಷಿನಕ್ಕೆ ಹಾಕ್ರಿ, ಇದು ಪುಡಿ ಪುಡಿಯಾಗಿ ನನಗೆ ಗೊಬ್ಬರ ಆಗುತ್ತೆ. ಇಂಥ ಹತ್ತು ಒಂಬಾಳೆ ಗಿಡದ ಬಡ್ಡಿಗೆ ಹಾಕಿದ್ರೆ ಗೊಬ್ಬರ ಆಗುತ್ತೆ. ಹತ್ತು ಗಿಡಕ್ಕೆ ಗಿಡ ತುಂಬಿ ಹೋಗುತ್ತೆ.
ಓಕೆ ಸರ್.
ಐದು ನಾಲ್ಕು ಗರಿ ಹಾಕಿದ್ರೆ ಗಿಡ ಸುತ್ತ ಗೊಬ್ಬರ ಆಗುತ್ತೆ ಸರ್ ಇದು.
ಹಾಂ ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದ ಸರ್.